ಗುರುಗಳೇ, ವಾರದ ವಿಶೇಷವನ್ನು ಮೊದಲನೇದಾಗಿ ತಿಳಿಸ್ಕೊಡಿ.
ಈ ವಾರ ದಿನಾಂಕ ಹದಿನೈದನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ಭಾನುವಾರದಿಂದ ಪ್ರಾರಂಭವಾಗಿ ಶನಿವಾರ ಪ್ರಾರಂಭದಲ್ಲಿ ಪೌರ್ಣಮಿ ಅಂದರೆ ಹೊಸ್ತಿರ ಹುಣ್ಣಿಮೆ ಅಂತ ಹೇಳ್ತೇವೆ. ನಂತರದಲ್ಲಿ ಅದೇ ದಿನ ವಿಷ್ಣು ದೀಪೋತ್ಸವ, ಹುಣ್ಣಿಮೆಯ ದಿನ ಸಾಯಂಕಾಲದಲ್ಲಿ, ಸಂಧ್ಯಾಕಾಲದಲ್ಲಿ, ಪ್ರದೋಷ ಕಾಲದಲ್ಲಿ ದೀಪೋತ್ಸವವನ್ನು ಮಾಡ್ತಕ್ಕಂಥದ್ದು ವಿಷ್ಣು ದೀಪೋತ್ಸವ ಅಂತ ಅನಿಸಿಕೊಳ್ಳುತ್ತೆ. ಮತ್ತು ಧನುರ್ಮಾಸ ಸಂಕಷ್ಟಿ ಇದೆ. ಹಾಗಾಗಿ ವಿಶೇಷವಾದಂತಹ ಒಂದು ವಾರದ ವಿಶೇಷತೆಗಳು, ಅದರಲ್ಲೂ ವಿಶೇಷವಾಗಿ vrischika ರಾಶಿಗೆ ಬುಧನ ಪ್ರವೇಶವಾಗತ್ತೆ. ಇದು ಬಹಳ ವಿಶೇಷವಾದಂತಹ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದಷ್ಟು ಯೋಗಗಳನ್ನು ಸೃಷ್ಟಿ ಮಾಡ್ತಕ್ಕಂತಹ ವಾರವಾಗಿದ್ದಾವೆ.
ಖಂಡಿತ. ಇನ್ನು ಪಂಚಾಂಗದ ಬಗ್ಗೆ ಮಾಹಿತಿಯನ್ನು ನೀಡೋದಾದರೆ?
ಸ್ವಸ್ತಿ ಶ್ರೀ ವಿಜಯಾಭ್ಯುದಯಗತ ಶಾಲಿವಾಹನ ಶಕೆ ಶ್ರೀ ಕ್ರೋಧಿ ನಾಮ ಸಂವತ್ಸರದ ದಕ್ಷಿಣಾಯಣ ಹೇಮಂತ ಋತು ಮಾರ್ಗಶಿರ ಮಾಸ ಕೃಷ್ಣ ಪಕ್ಷ ಅಂದರೆ ಶುಕ್ಲ ಪಕ್ಷ ಪೌರ್ಣಮಿಯಿಂದ ಕೃಷ್ಣ ಪಕ್ಷದ ಷಷ್ಠಿಯವರೆಗಿನ ವಾರ ವಾರ ಈ ವಾರವಾಗಿದ್ದಾವೆ. ಅದರಲ್ಲಿ ವಿಶೇಷವಾಗಿ ಹೊಸ್ತಿಲ ಹುಣ್ಣಿಮೆಯಿಂದ ಷಷ್ಠಿ, ಕೃಷ್ಣ ಪಕ್ಷ ಷಷ್ಠಿಯವರೆಗಿನ ಈ ವಾರ ವಿಶೇಷ.
ಗುರುಗಳೇ, ವಾರದ ವಿಶೇಷವನ್ನು ಮೊದಲನೇದಾಗಿ ತಿಳಿಸ್ಕೊಡಿ.
ಈ ವಾರ ದಿನಾಂಕ ಹದಿನೈದನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ಭಾನುವಾರದಿಂದ ಪ್ರಾರಂಭವಾಗಿ ಶನಿವಾರ ಪ್ರಾರಂಭದಲ್ಲಿ ಪೌರ್ಣಮಿ ಅಂದರೆ ಹೊಸ್ತಿರ ಹುಣ್ಣಿಮೆ ಅಂತ ಹೇಳ್ತೇವೆ. ನಂತರದಲ್ಲಿ ಅದೇ ದಿನ ವಿಷ್ಣು ದೀಪೋತ್ಸವ, ಹುಣ್ಣಿಮೆಯ ದಿನ ಸಾಯಂಕಾಲದಲ್ಲಿ, ಸಂಧ್ಯಾಕಾಲದಲ್ಲಿ, ಪ್ರದೋಷ ಕಾಲದಲ್ಲಿ ದೀಪೋತ್ಸವವನ್ನು ಮಾಡ್ತಕ್ಕಂಥದ್ದು ವಿಷ್ಣು ದೀಪೋತ್ಸವ ಅಂತ ಅನಿಸಿಕೊಳ್ಳುತ್ತೆ. ಮತ್ತು ಧನುರ್ಮಾಸ ಸಂಕಷ್ಟಿ ಇದೆ. ಹಾಗಾಗಿ ವಿಶೇಷವಾದಂತಹ ಒಂದು ವಾರದ ವಿಶೇಷತೆಗಳು, ಅದರಲ್ಲೂ ವಿಶೇಷವಾಗಿ vrischika ರಾಶಿಗೆ ಬುಧನ ಪ್ರವೇಶವಾಗತ್ತೆ. ಇದು ಬಹಳ ವಿಶೇಷವಾದಂತಹ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದಷ್ಟು ಯೋಗಗಳನ್ನು ಸೃಷ್ಟಿ ಮಾಡ್ತಕ್ಕಂತಹ ವಾರವಾಗಿದ್ದಾವೆ.
ಖಂಡಿತ. ಇನ್ನು ಪಂಚಾಂಗದ ಬಗ್ಗೆ ಮಾಹಿತಿಯನ್ನು ನೀಡೋದಾದರೆ?
ಸ್ವಸ್ತಿ ಶ್ರೀ ವಿಜಯಾಭ್ಯುದಯಗತ ಶಾಲಿವಾಹನ ಶಕೆ ಶ್ರೀ ಕ್ರೋಧಿ ನಾಮ ಸಂವತ್ಸರದ ದಕ್ಷಿಣಾಯಣ ಹೇಮಂತ ಋತು ಮಾರ್ಗಶಿರ ಮಾಸ ಕೃಷ್ಣ ಪಕ್ಷ ಅಂದರೆ ಶುಕ್ಲ ಪಕ್ಷ ಪೌರ್ಣಮಿಯಿಂದ ಕೃಷ್ಣ ಪಕ್ಷದ ಷಷ್ಠಿಯವರೆಗಿನ ವಾರ ವಾರ ಈ ವಾರವಾಗಿದ್ದಾವೆ. ಅದರಲ್ಲಿ ವಿಶೇಷವಾಗಿ ಹೊಸ್ತಿಲ ಹುಣ್ಣಿಮೆಯಿಂದ ಷಷ್ಠಿ, ಕೃಷ್ಣ ಪಕ್ಷ ಷಷ್ಠಿಯವರೆಗಿನ ಈ ವಾರ ವಿಶೇಷ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.